ಶಿರಸಿಯಲ್ಲಿ ಮಹಾಮಾರಿ ಡೆಂಗು, ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಸುಧಾರಿಸಲು ವೈದ್ಯಾಧಿಕಾರಿಗೆ ಖಡಕ್ ಸೂಚನೆ, ಶಾಸಕ ಭೀಮಣ್ಣ ಟಿ ನಾಯ್ಕ್. ಗ್ರಾಮೀಣ ಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇರಿದಂತೆ ಎಲ್ಲಾ ಕಡೆ ಪ್ರತಿದಿನ ಆಸ್ಪತ್ರೆಯ ನಿಗದಿತ ಸಮಯವಾದ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ವೈದ್ಯರು ಆಸ್ಪತ್ರೆಯಲ್ಲೇ ಇರಬೇಕು. ಆ ಬಳಿಕ ತುರ್ತು ಸ್ಥಿತಿ ಬಂದರೆ ಆಸ್ಪತ್ರೆಗೆ ಬಂದು ನಿಭಾಯಿಸಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಅವರು ವೈದ್ಯರಿಗೆ ಸೂಚಿಸಿದರು. ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೋಮವಾರ ನಡೆದ ಆರೋಗ್ಯ ಸುರಕ್ಷಾ ಸಮಿತಿ ಸಭೆಯಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಡೆಂಗು ಪ್ರಮಾಣ ಜಾಸ್ತಿ ಇದೆ. ಹೀಗಾಗಿ ವೈದ್ಯರು ಆಸ್ಪತ್ರೆಯಲ್ಲಿ ಇಲ್ಲದಿದ್ದರೆ ರೋಗಿಗಳು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಬನವಾಸಿ ಆಸ್ಪತ್ರೆಯ ಹೊರತಾಗಿ ತಾಲೂಕಿನ ಬೇರಾವ ಗ್ರಾಮೀಣ ಆಸ್ಪತ್ರೆಯಲ್ಲಿಯೂ ವೈದ್ಯರು ಅಲ್ಲೇ ವಾಸ್ತವ್ಯ ಮಾಡುತ್ತಿಲ್ಲ. ಸರ್ಕಾರ ವೈದ್ಯರ ಮನೆ ಬಾಡಿಗೆ ಹಣ ನೀಡುತ್ತಿದ್ದರೂ ವೈದ್ಯರು ಆಸ್ಪತ್ರೆಯಲ್ಲಿ ಸಿಗದಂತಾಗಿದೆ. ಜೊತೆಗೆ ತಾಲೂಕಿನ ಎಲ್ಲೆಡೆ ಡೆಂಗು ರೋಗ ವ್ಯಾಪಕವಾಗಿ ಹಬ್ಬುತ್ತಿದೆ. ಪ್ರತಿ ವೈದ್ಯರು ಪರಿಸ್ಥಿತಿ ನಿಭಾಯಿಸುವ ಸಲುವಾಗಿ ತಮ್ಮ ತಮ್ಮ ಕೇಂದ್ರಗಳಲ್ಲಿ ಉಪಸ್ಥಿತರಿದ್ದು ರೋಗಿಗಳಿಗೆ ಲಭ್ಯರಿರಬೇಕು ಎಂದರು. ಶಿರಸಿ ಪಂಡಿತ್ ಆಸ್ಪತ್ರೆ ಶತಮಾನಗಳ ಇತಿಹಾಸ ಇದೆ. ಇಲ್ಲಿ ರೋಗಿಗಳು ಬಂದಾಗ ಅವರಿಂದ ದೂರುಗಳು ಬರಬಾರದು. ಸ್ವಚ್ಛತೆ, ಸವಲತ್ತು ಕೊಡಬೇಕು. ಇಂತಹ ವಾತಾವರಣ ನಿರ್ಮಾಣಕ್ಕೆ ವೈದ್ಯರ ಸಿಬ್ಬಂದಿ ನಡುವೆ ಪರಸ್ಪರ ಸಮನ್ವಯ ಸಾಧಿಸಬೇಕು ಎಂದ ಭೀಮಣ್ಣ, ಆಸ್ಪತ್ರೆಯ ಬಗ್ಗೆ ನನಗೂ ದೂರುಗಳು ಬರುತ್ತಿವೆ. ವೈದ್ಯರ ನಡುವೆ ಹೊಂದಾಣಿಕೆ ಇಲ್ಲ. ಬೇರೆ ಆಸ್ಪತ್ರೆಗಳಿಗೆ ಚೀಟಿ ಬರೀತಾರೆ, ಔಷಧಿ ಸಿಗುವುದಿಲ್ಲ ಎಂದೆಲ್ಲ ಸ್ವಚ್ಛತೆ ಕೊರತೆ ಬಗ್ಗೆ ಕೂಡ ಪತ್ರ ಬಂದಿದೆ. ವೈದ್ಯರ ಹೊರತುಪಡಿಸಿ ಎಲ್ಲಾ ವಿಭಾಗ ಸೇರಿ ನೂರ ನಲವತ್ತೊಂಬತ್ತರಷ್ಟು ಸಿಬ್ಬಂದಿ ಇದ್ದಾರೆ. ಈ ಆಸ್ಪತ್ರೆಯನ್ನೇ ಸರಿಯಾಗಿ ನೋಡಲಾಗದೆ ಹೋದರೆ ದೊಡ್ಡ ಆಸ್ಪತ್ರೆ ಬಂದ ಬಳಿಕ ಏನಾಗಬಹುದು? ಮುಂದಿನ ಸಭೆಯಲ್ಲಿ ಇಂತಹ ದೂರಿನ ಪತ್ರ ಬರದಂತೆ ಕೆಲಸ ನಿರ್ವಹಣೆ ಮಾಡಬೇಕು ಎಂದರು. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರು ಕಡ್ಡಾಯವಾಗಿ ಸಮಯ ಪಾಲನೆ ಮಾಡಬೇಕು. ಮರಣೋತ್ತರ ಪರೀಕ್ಷೆ ಎಲ್ಲೇ ಬಂದರೂ ನಡೆಸಬೇಕು. ಆಸ್ಪತ್ರೆಗೆ ವೆಂಟಿಲೇಟರ್, ಆಂಬ್ಯುಲೆನ್ಸ್, ಹೆಚ್ಚುವರಿ ಸಾದಾ ಆಂಬ್ಯುಲೆನ್ಸ್ ಬೇಕು. ನೇತ್ರ ತಜ್ಞರು, ಫಿಸಿಷಿಯನ್ ಕೂಡ ಬೇಕು. ಈ ಬಗ್ಗೆ ಆರೋಗ್ಯ ಸಚಿವ ಜೊತೆ ಮಾತನಾಡುತ್ತೇನೆ. ಆಂಬ್ಯುಲೆನ್ಸ್ ಶಾಸಕರ ನಿಧಿಯಲ್ಲಿ ತರಿಸಲು ಪ್ರಯತ್ನ ಮಾಡುತ್ತೇನೆ ಎಂದರು. ಈ ವೇಳೆ doctor Gajanan Bhat, doctor Vinayak Bhat, Jagadish Gowda, Prasanna Shetty, N V Naik, Srinivas Naik, Girija Ramanna, R Y Khan, Vani Shirali, Lucy Rodrigues, ಪೌರಾಯುಕ್ತ ಕಾಂತರಾಜ್, ಉಪ ತಹಸೀಲ್ದಾರ್ ರಮೇಶ್ ಹೆಗಡೆ ಇತರರು ಇದ್ದರು.
ನಾನು ನಮ್ಮ ಗೌರ್ಮೆಂಟ್ ಬಗ್ಗೆ ಅನೇಕ ವಿಚಾರ ಹೇಳೋದು. ಆದ್ರೆ ಗೌರ್ಮೆಂಟ್ ಎಲ್ಲ ಬರ್ಬಾದಾಗುತ್ತೆ, ಇದು ಮೇಂಟೈನ್ ಮಾಡಕ್ಕೆ ದುಡ್ಡಿಲ್ಲ ಅಂತ ಯಾವ್ದೊಂದು ಆರ್ಟಿಕಲ್ ನೋಡಿದೆ ನಾನು ಪೇಪರ್. ಒಬ್ಬ ಆಫೀಸರ್, ಒಬ್ಬ ಡಾಕ್ಟರ್ ಆಗಿ ಆ ಥರದ ಮಾಡುವಂಥದ್ದು ಸರಿನಾ ಅದಲ್ಲ? ಈ ತರದ ಬೇಜವಾಬ್ದಾರಿಗಳು ಆ, ಲಿಖಿತವಾಗಿ ಆರ್ಟಿಕಲ್ ಪೇಪರ್ ಎಲ್ಲ ಬರೆದ ಬಂದ್ರೆ ಬರೆದಾದ್ರೆ ಒಂದು ಹಾಸ್ಪಿಟಲ್ ನಾವು ಯಾಕೆ ಅನ್ಸುತ್ತೆ ಗೌರ್ಮೆಂಟ್? ಎಲ್ಲವೂ ನಾನು ಕೊಡ್ತೀನಿ, ಕೊಡ್ತೀನಿ ಕೊಡ್ತೀನಿ ನಾನು.
ಪೇಷಂಟ್ಗಳು ಬಂದರು ಕೆಲವೊಂದಿಷ್ಟು ಜನ ಫಿಫ್ಟಿ ಪರ್ಸೆಂಟ್ ಪೇಷಂಟ್ಗಳು ಹ್ಯಾಪಿ ಇಲ್ಲ, ಫಿಫ್ಟಿ ಪರ್ಸೆಂಟ್ ಪೇಷಂಟ್ಗಳು ಹ್ಯಾಪಿ ಇಲ್ಲ, ಕ್ಲೀನಿಂಗ್ ಇಲ್ಲ. ಅವ್ರು ಹೇಳ್ತಾರೆ ನಾನಿಲ್ಲ, ನಾನು ನೋಡಿಲ್ಲ, ನನಗೆ ಕ್ಲೀನಿಂಗ್ ಇಲ್ಲ ಅನ್ನೋದು. ಒಂದ್ ಕಡೆ ಹೇಳ್ತೀವಿ ನೀವು ಇಲ್ಲ ನನ್ನ ಸ್ಟಾಫ್ ಕಡಿಮೆ ಇದೆ ಅಂತ, ಇನ್ನು ಡಾಕ್ಟರ್ಸ್ ಬಿಟ್ಟು ಅದರ್ಸ್ ಸ್ಟಾಫ್ ಇದು ನೀವೆಷ್ಟಂದ್ರೆ ನೀವು ಟೋಟಲ್ ಸ್ಟಾಫ್ ಹಾಸ್ಪಿಟಲ್ ಈಗ One sixty two doctors ಬಿಟ್ಟು, ಡಾಕ್ಟರ್ ಬಿಟ್ಟು ಹೇಳಿ ನೀವು ಬಿಡಿ, ಡಾಕ್ಟರ್ ಕೆಲಸ ಬೇರೆ.
One sixty two. ಇಲ್ಲ ಸರ್, ಅವೆಲ್ಲ ಮೈನಸ್ ಫಿಫ್ಟಿ ಹದಿನೈದು.
ಮೈನಸ್ ಎಷ್ಟು? One forty one forty nine one forty nine ಅಲ್ಲಿ ಇದರಲ್ಲಿ ಸ್ವೀಪಿಂಗ್ ಎಷ್ಟು, ಲಾಂಡ್ರಿಗೆ ಎಷ್ಟು?
Nine.
ಸರ್ಕಾರಿ ಆಸ್ಪತ್ರೆಯ ನೂರಾರು ಕೋಟಿಯ ನೂತನ ಕಟ್ಟಡದ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಸಭೆಯ ನಂತರದಲ್ಲಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ನೂತನ ಕಟ್ಟಡ ಕಾಮಗಾರಿಯನ್ನು ಶಾಸಕ ಭೀಮಣ್ಣ ನಾಯ್ಕ್ ವೀಕ್ಷಿಸಿದರು. ಬಳಿಕ ಇಂಜಿನಿಯರ್ಗಳೊಂದಿಗೆ ಮಾತನಾಡಿದ ಭೀಮಣ್ಣ ಟಿ ನಾಯ್ಕ್ ಅವರು, ಹೊಸ ಕಟ್ಟಡದ ಎದುರು ಇರುವ ಮಣ್ಣು ದಿಬ್ಬಗಳನ್ನು ತೆರವುಗೊಳಿಸಿ ಮುಖ್ಯ ರಸ್ತೆಯಿಂದ ಸುಲಭವಾಗಿ ಆಸ್ಪತ್ರೆಗೆ ತಲುಪುವಂತೆ ಮಾಡಬೇಕು, ಕಟ್ಟಡ ಕಾಮಗಾರಿಯನ್ನು ತ್ವರಿತಗೊಳಿಸಬೇಕು ಎಂದು ಸೂಚಿಸಿದರು.
ನಾವು ಈ ಸ್ಟ್ರಕ್ಚರ್ನ ಯೂಸ್ ಮಾಡಿಕೊಂಡು ಫೌಂಡೇಶನ್ ಯೂಸ್ ಮಾಡಿಕೊಂಡು ಇದೆಲ್ಲ ಯೂಸ್ ಮಾಡಿಕೊಂಡು
ನೀವು
ನಾನು ಡಿ ಎಚ್ ಬರ್ದೆ ಸರ್.
ಸರಿ, ನಾನು ಮಾತಾಡ್ತೀನಿ.
ನಾನು ತಮ್ಮ ಹತ್ರನೂ ಒಂದ್ಸರಿ ಮೀಟಿಂಗ್ ಬಂದಾಗ ಹೇಳಿ ಸರ್, ಕೋಡ್ ಆಫ್ ಕಂಡಕ್ಟ್ ಅಂತ
ಹ್ಞೂ ಹ್ಞೂ ನಾನು ಮತ್ತೆ ಮಾತಾಡ್ತೀನಿ.
ಅದಕ್ಕೆ ತಮ್ಮನ್ನು ಒಂದು ತಗೋತಾನೆ ತಮ್ಮ ಆಫೀಸಿಗೆ ಬಂದು. ಅದೊಂದು ಶಿಫ್ಟ್ ಆದ್ರೆ ನಮ್ಗೆ ಈ ಲೆವೆಲ್ ರೋಡ್ ಲೆವೆಲ್ ಸೆಟ್ ಆಗ್ಬಿಟ್ರೆ ನಮ್ಮ ಬಿಲ್ಡಿಂಗ್ ಚೆನ್ನಾಗಿ ಒಳ್ಳೆ ಆಗುತ್ತೆ, ಹೌದು. ಯಾಕಂದ್ರೆ ಅದು ಶಿಫ್ಟ್ ಆಗೋವರೆಗೂ ನಾವೇನು ಮಾಡಕ್ ಆಗ್ತಾ ಇಲ್ಲ.
ಅದಕ್ಕೆ ಪ್ಲೇಸ್ ಈಗ.
ಸರ್, ಇಲ್ಲಿ ಅಲ್ಲಿ.
ನೀತಿ ಸಂಹಿತೆ ಮುಗಿಯುತ್ತಿದ್ದಂತೆ ಚುರುಕುಗೊಂಡ ಶಾಸಕ ಭೀಮಣ್ಣ ನಾಯ್ಕ್ ವಸತಿ ಶಾಲೆ ಕಾಮಗಾರಿ ಪರಿಶೀಲನೆ. ನೀತಿ ಸಂಹಿತೆ ಮುಗಿಯುತ್ತಿದ್ದಂತೆ ಚುರುಕುಗೊಂಡಿರುವ ಶಾಸಕ ಭೀಮಣ್ಣ ನಾಯ್ಕ್ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸಗಳತ್ತ ಗಮನ ಹರಿಸಿದ್ದು, ಸೋಮವಾರ ವಸತಿ ಶಾಲಾ ಸಂಕೀರ್ಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಿದ್ದಾಪುರ ತಾಲೂಕಿನ ಕಾನಸೂರಿನಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಇಂದಿರಾ ಗಾಂಧಿ ವಸತಿ ಶಾಲಾ ಸಂಕೀರ್ಣದ ನೂತನ ಕಟ್ಟಡಕ್ಕೆ ಭೇಟಿ ನೀಡಿದ ಭೀಮಣ್ಣ ನಾಯ್ಕ್ ಅಲ್ಲಿನ ಶಾಲಾ ಕಟ್ಟಡ, ಬಾಲಕರ ವಸತಿ ನಿಲಯ, ಬಾಲಕಿಯರ ವಸತಿ ನಿಲಯ, ಅಡುಗೆ ಕೋಣೆ, ಭೋಜನಾಲಯ, ಪ್ರಾಚಾರ್ಯರ ವಸತಿ, ಬೋಧಕ ಸಿಬ್ಬಂದಿ ವಸತಿಗೃಹ, ಬೋಧಕೇತರ ಸಿಬ್ಬಂದಿ ವಸತಿಗೃಹ, ನೀರು ಸರಬರಾಜು ವ್ಯವಸ್ಥೆ, ಒಳಚರಂಡಿ ಸಂಸ್ಕಾರ ಘಟಕವನ್ನು ವೀಕ್ಷಣೆ ಮಾಡಿದರು. ಇದೇ ವೇಳೆ ಕೆಲಸದ ಗುಣಮಟ್ಟದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಹಿರಿಯ ಮುಖಂಡ ಎಸ್ಕೆ ಭಾಗವತ್ ಮತ್ತಿತರರು ಇದ್ದರು. ಸಿದ್ದಾಪುರ ತಾಲೂಕಿನ ಬಾಳೂರಿನ ತೂಗು ಸೇತುವೆ ಕಾಮಗಾರಿಯನ್ನು ಶಾಸಕ ಭೀಮಣ್ಣ ನಾಯ್ಕ್ ಸೋಮವಾರ ವೀಕ್ಷಿಸಿ ಅಗತ್ಯ ಸಲಹೆ ಸೂಚನೆ ನೀಡಿದರು. ಅಗತ್ಯಕ್ಕಿಂತ ಹೆಚ್ಚಿನ ಸುರಕ್ಷತಾ ಪರಿಕರಗಳನ್ನು ಬಳಕೆ ಮಾಡಲು ಗುತ್ತಿಗೆದಾರರಿಗೆ ತಿಳಿಸಿದರು. ಗ್ರಾಮಸ್ಥರೊಂದಿಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಸಮಾಲೋಚಿಸಿ ಮುಂಬರುವ ದಿನದಲ್ಲಿ ಮೂಲ ಸೌಕರ್ಯಗಳಾದ ರಸ್ತೆ, ಸೇತುವೆ ಕಾಮಗಾರಿಗಳನ್ನು ಮಂಜೂರು ಮಾಡಿಸುವಲ್ಲಿ ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
ಉತ್ತಮ ಸಮಾಜಕ್ಕಾಗಿ ಸಮರ್ಥ ಶಿಕ್ಷಕ, ಲಯನ್ಸ್ ಶಾಲೆಯಲ್ಲಿ ಶಿಕ್ಷಕರ ಕಾರ್ಯಾಗಾರ. ರಾಷ್ಟ್ರೋತ್ಥಾನ ಪರಿಷತ್ ಪ್ರ ಶಿಕ್ಷಣ ಭಾರತಿ ಉತ್ತರ ಕನ್ನಡ ಜಿಲ್ಲೆಯ ವತಿಯಿಂದ ಆಯೋಜಿಸಲಾದ ಉತ್ತಮ ಸಮಾಜಕ್ಕಾಗಿ ಸಮರ್ಥ ಶಿಕ್ಷಕ ಎಂಬ ಎರಡು ದಿನದ ನಿರಂತರ ಕಾರ್ಯಾಗಾರಕ್ಕೆ ವಿ ವಿನಾಯಕ್ ಭಟ್ ಶೇಡಿಮನೆ ಅವರು ಚಾಲನೆ ನೀಡಿದರು. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಲಯನ್ಸ್ ಪ್ರಭಾಕರ್ ಹೆಗಡೆ, ಉಪಾಧ್ಯಕ್ಷ ಲಯನ್ಸ್ ಕೆಬಿ ಲೋಕೇಶ್ ಹೆಗಡೆ ಅವರು ಈ ಕಾರ್ಯಕ್ರಮವು ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿ ಎಂದು ಆಶಿಸಿದರು. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲ ಶಶಾಂಕ್ ಹೆಗಡೆ ಅವರು ಸ್ವಾಗತಿಸಿದರು. ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾದ ವಿನಾಯಕ್ ಭಟ್ ಅವರು ಭಾರತೀಯ ಜ್ಞಾನ ಪರಂಪರೆ ಕುರಿತು ಉಪನ್ಯಾಸ ನೀಡುವಾಗ ವೇದ ವೇದಾಂಗಗಳನ್ನು ವಿವರಿಸಿದರು. ಎಂಎನ್ ಹೆಗಡೆ ಅವರು ಸಮರ್ಥ ಶಿಕ್ಷಕರಾಗುವುದು ಹೇಗೆ, ಭಾಷೆಯಲ್ಲಿ ಧ್ವನಿ ವೈಖರಿಯನ್ನು ಉದಾಹರಣೆಗಳ ಮೂಲಕ ತೋರಿಸಿದರು. ಡಾಕ್ಟರ್ ದತ್ತಾತ್ರೇಯ ಗಾಂವ್ಕರ್ ಅವರು ಆನಂದದ ತರಗತಿಯನ್ನು ಶಿಕ್ಷಕರು ರೂಪಿಸುವುದು ಹೇಗೆ ಹಾಗೂ ಭಾಷಾ ಜ್ಞಾನ ಹಾಗೂ ಭಾಷಾ ಕೌಶಲ್ಯಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾವತಿ ಭಟ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿ ಎಲ್ಲರನ್ನೂ ವಂದಿಸಿದರು. ಶಾಂತಿ ಮಂತ್ರದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂಡಗೋಡಿನಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಕಾಗೇರಿ ಮಳೆಗಾಲ ನಿರ್ವಹಣೆಗೆ ಸಿದ್ಧರಾಗುವಂತೆ ಸೂಚನೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ರೈಲ್ವೆ, ರಾಷ್ಟ್ರೀಯ ಹೆದ್ದಾರಿ, ಅರಣ್ಯ ಅತಿಕ್ರಮಣ ಸಮಸ್ಯೆ ಪರಿಹರಿಸುವ ಹಾಗೂ ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವುದು ಸೇರಿದಂತೆ ಹತ್ತು ಹಲವು ಯೋಜನೆಗಳನ್ನು ರೂಪಿಸಿ ಅಗತ್ಯ ಅಭಿವೃದ್ಧಿ ಕೆಲಸಗಳನ್ನು ಹಂತ ಹಂತವಾಗಿ ಮಾಡುವುದಾಗಿ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭರವಸೆ ನೀಡಿದರು. ಸೋಮವಾರ ಸಂಜೆ ಇಲ್ಲಿಯ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ದೇಶದ ಘನತೆ ಗೌರವ ಹೆಚ್ಚಿಸಿ ಧರ್ಮ ಸಂಸ್ಕೃತಿ ಉಳಿಸುತ್ತಾರೆ, ಅಲ್ಲದೆ ದೇಶವನ್ನು ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಾರೆ ಎಂಬ ದೃಷ್ಟಿಯಿಂದ ಕ್ಷೇತ್ರದ ಜನತೆ ಬಿಜೆಪಿಯನ್ನು ಗೆಲ್ಲಿಸುತ್ತಾರೆ. ಅದೇ ರೀತಿ ಈ ಬಾರಿ ಮೂರು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ನನ್ನನ್ನು ಆಯ್ಕೆ ಮಾಡಿದ ಕ್ಷೇತ್ರದ ಜನತೆಯ ಋಣ ತೀರಿಸಲು ಬದ್ಧವಾಗಿ ಜನರ ಅಪೇಕ್ಷೆಯಂತೆ ಕೆಲಸ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಎಲ್ ಟಿ ಪಾಟೀಲ್, ತಾಲೂಕು ಬಿಜೆಪಿ ಅಧ್ಯಕ್ಷ ಮಂಜುನಾಥ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.